ತೋಟಕ್ಕೆ ಬೆಳಗಿನ ಜಾವ ಮೂರು ಗಂಟೆಗೆ ನೀರು ಹಾಯಿಸಲು ಹೋಗಿ ಕಾಡಾನೆ ದಾಳಿ, ರೈತ ಸಾವು. ಕಾಡಂಚಿನ ಗ್ರಾಮಗಳಲ್ಲಿ ವಾಸಿಸುವ ಜನರ ಸ್ಥಿತಿ ಹೇಳತೀರದು. ಒಂದು ಕಡೆ ಕಾಡಿನಲ್ಲಿ ರಾಜ್ಯ ಹೆದ್ದಾರಿ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಅಂತೂ ಪ್ರಯಾಣಿಸುವ ಪ್ರಯಾಣಿಕರಿಗೆ ಯಾವ ಸಮಯದಲ್ಲಿ ಯಾವ ಪ್ರಾಣಿ ಮೇಲೆ ಬೀಳುತ್ತದೋ ಗೊತ್ತಿರುವುದಿಲ್ಲ. ಜನರ ಹುಚ್ಚಾಟ ಒಂದು ಕಡೆಯಾದರೆ ಪ್ರಾಣಿಗಳಿಗೆ ಪ್ರಾಣ ಸಂಕಟ. ಇನ್ನು ಕನಕಪುರ ತಾಲೂಕಿನ ಸಂತೆಕೋಡಹಳ್ಳಿ ಗ್ರಾಮದಲ್ಲಿ ಹೊಂದಿಕೊಂಡಿರುವ ಅರಣ್ಯ ಪ್ರದೇಶಕ್ಕೆ ಅಕ್ಕಪಕ್ಕ ಇರುವ ಗ್ರಾಮಗಳಲ್ಲಿ ಬದುಕುವುದು ಮಾತ್ರ ಸಾಹಸವೇ ಸರಿ. ಇಂದು ಬೆಳಗಿನ ಜಾವ ಜಮೀನಿಗೆ ನೀರು ಹಾಯಿಸಲು ಹೋಗಿದ್ದ ರೈತನ ಮೇಲೆ ಕಾಡಾನೆಯೊಂದು ದಾಳಿ ಮಾಡಿ ಸಾಯಿಸಿರುವ ದಾರುಣ ಘಟನೆ ಸಂತೆ ಕೋಡಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಪ್ರಕಟಣೆಯಾಗಿದೆ. ಇನ್ನು ಸ್ಥಳಕ್ಕೆ ಧಾವಿಸಿದ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮೃತನ ಕುಟುಂಬಕ್ಕೆ ಸಾಂತ್ವನ ಹೇಳಿ ಸರ್ಕಾರದಿಂದ ಉತ್ತಮ ಪರಿಹಾರ ಕೊಡಿಸುವ ಭರವಸೆ ನೀಡಿದ್ದಾರೆ. ಇದೆಲ್ಲ ಏನೇ ಇರಲಿ, ಹೋದ ಜೀವ ಮತ್ತೆ ಬಾರದು. ಪರಿಹಾರ ಹೊಟ್ಟೆ ತುಂಬಿಸಬಹುದೇ ಹೊರತು ನೋವನ್ನ ಕಳೆಯಲಾರದು. ಕಾಡಂಚಿನ ಪ್ರದೇಶಗಳಲ್ಲಿ ವಾಸಿಸುವ ಜನರು ದಯವಿಟ್ಟು ಜಾಗರೂಕರಾಗಿ ಇರ್ರಿ ಎಂದು ನಮ್ಮ ವಾಹಿನಿಯ ಕಡೆಯಿಂದ ಮನವಿ ಮಾಡುತ್ತೇವೆ. ಧನ್ಯವಾದಗಳು.